Hi hello friends, good morning. Shwetha Putta Prapancha ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ, ನಾನು ಈ ದಿನ ನಮ್ಮನೆ ತೋರಿಸೋಣ ಅಂತ ಇದ್ದೀನಿ. ಸೊ ನೋಡಿ, ನಮ್ಮನೆ ಬಂದು ಫಸ್ಟ್ ಫ್ಲೋರಲ್ಲಿರೋದು. ಸೊ ಸ್ಟೆಪ್ಸು ಇಲ್ಲಿಂದ ನಮ್ಮ ಮನೆಗೆ ಬರಬೇಕು. ಸೊ ಇದು ಕಾಲೇಜ್ ಆಗುತ್ತೆ, ಅಲ್ಲಿ ಕಾಲೇಜ್ ಇದೆ, ಕಾಲೇಜ್ ಬ್ಯಾಕ್ ಸೈಡೇ ನಮ್ಮನೆ ಬರೋದು. ಸೊ ಇದು ನೋಡಿ ಈ ಥರ ಇದು ಎಂಟ್ರೆನ್ಸ್ ಬಾಗಿಲು. ಇದು ಎಂಟ್ರೆನ್ಸಿಗೆ ಹೋದ ತಕ್ಷಣ ಹಾಲ್ ಬರುತ್ತೆ. ಹಾಲು ಆಮೇಲೆ ಇಲ್ಲಿ ಸ್ಲಿಪ್ಪರ್ ಸ್ಟ್ಯಾಂಡ್ ಇಟ್ಕೊಳೋ ಥರ ಮಾಡ್ಕೊಂಡಿದ್ದೀವಿ. ಸ್ಟಾರ್ಟಿಂಗ್ ನನ್ನ ಮಗಳು ಫಿಶ್ ಟ್ಯಾಂಕ್ ಬೇಕು ಅಂತ ತೊಗೊಂಡಿದ್ಲು, ಅದು ಒಂದು ಇಟ್ಕೊಂಡಿದ್ದೀವಿ. ಸೊ ಅವಳು ಚಿಕ್ಕ ಚಿಕ್ಕ ಆಟ ಸಾಮಾನು. ಸೊ ಇಲ್ಲೊಂದು ಲೈಟಾಗಿ ಮನಿ ಪ್ಲ್ಯಾಂಟ್ ಇಟ್ಟಿದ್ದೀನಿ. ಇನ್ನು ರೈಟ್ ಸೈಡ್ ಹೋಗ್ಬಿಟ್ರೆ ಇದು ಬೆಡ್ರೂಮ್ ಬರುತ್ತೆ. ನೋಡಿ ಫ್ರೆಂಡ್ಸ್, ನನ್ನ ಮಗಳು ಇಲ್ಲಿ ಅವಳ ಐಟಮ್ಸ್ ಇಟ್ಕೊಂಡಿದ್ದಾಳೆ. ನಾನು ಅದು ಇದು ಏನಾದರೂ ಸ್ಟಿಚ್ ಮಾಡ್ತಿರ್ತೀನಿ, ಅದು ಇಟ್ಕೊಂಡಿದ್ದೀನಿ. ಇಲ್ಲೊಂದು ಪುಟ್ಟದಾಗಿ ಡ್ರೆಸ್ಸಿಂಗ್ ಟೇಬಲ್ ಇಟ್ಕೊಂಡಿದ್ದೀನಿ. ಇಲ್ಲಿ ಕಾಟ್ ಇಟ್ಕೊಂಡಿದ್ದೀವಿ. ಇಲ್ಲಿ ತ್ರೀ ವಾರ್ಡ್ರೂಫ್ ಬರುತ್ತೆ ರೂಮಲ್ಲಿ. ಇನ್ನು ನಮ್ಮದೊಂದು ಇಟ್ಕೊಂಡಿದ್ದೀವಿ ಬೀರು, ಇದಿದೆ. ಸೊ ನೆಕ್ಸ್ಟ್ ಇಲ್ಲಿಂದ ಬಂದುಬಿಟ್ರೆ ಇದು ಹಾಲು. ಹಾಲಲ್ಲಿ ಏನಿಲ್ಲ, ಒಂದು ಟಿ ವಿ ಇದೆ, ಒಂದು ಶೋಕೇಶ್ ಬರುತ್ತೆ. ಸೊ ಇಷ್ಟು. ಇನ್ನು ನಮ್ಮ ಅಡುಗೆಯರ ಮನೆಗೆ ಹೋಗ್ಬಿಟ್ರೆ, ಸೊ ನೋಡಿ, ಹೋಗ್ತಾ ಸ್ಟಾರ್ಟಿಂಗ್ಗೆ ದೇವ್ರ ಮನೆ ಬರುತ್ತೆ. ನೋಡಿ, ನಮ್ಮನ್ನೆಲ್ಲ ಕಾಪಾಡೋ ದೇವ್ರ ಮನೆ ಇಲ್ಲೇ ಇದೆ. ಸೊ ನೆಕ್ಸ್ಟ್ ಈ ಕಡೆ ಬಂದರೆ ಇಲ್ಲಿ ಫ್ರಿಜ್ ಇಟ್ಕೊಂಡಿದ್ದೀವಿ. ನೋಡಿ, ಫ್ರಿಜ್ ಇಟ್ಕೊಂಡಿದ್ದೀನಿ. ಇಲ್ಲಿ ಈ ಕಡೆ ಎಲ್ಲ ಕೆಲವೊಂದು ಫ್ರಿಜ್ಜಲ್ಲಿ ಇಡದೇ ಇರೋಂಥ ತರಕಾರಿ ಈ ಕಡೆ ಇಟ್ಟಿರ್ತೀನಿ. ಸೊ ನನ್ನ ಮಗಳಿಗೆ ಪುಟ್ ಪುಟ್ ಬಾಕ್ಸ್ ಬೇಕು ಅಂತ ಇಲ್ಲಿ ಇಟ್ಟಿರ್ತೀನಿ. ಸೊ ಸ್ಟೀಲ್ ಐಟಮ್ಸ್ ಈ ಕಡೆ ಇಟ್ಟಿರ್ತೀನಿ. ಇಲ್ಲಿ ಡೈಲಿ ಯೂಸ್ ಆಗೋ ಐಟಮ್ಸ್ ಒಂದು ಕಡೆ ಇಟ್ಟಿರ್ತೀನಿ, ಅದ್ರ ಮೇಲೆ ಒಗ್ಗರಣೆ ಬೇಕಾದವು ಇನ್ನು ಜಾಸ್ತಿ ಯೂಸ್ ಆಗಲ್ವಲ್ಲ, ಸೊ ಅದನ್ನ ಕೆಳಗೆ ಇಟ್ಟಿರ್ತೀನಿ. ಇದೇನು ಬೇಕೋ ಇದನ್ನು ಈ ಕಡೆ ಇಟ್ಟಿರ್ತೀನಿ. ನೋಡಿ, ಅವೆಲ್ಲ ಜಾಸ್ತಿ ಯೂಸ್ ಆಗಲ್ಲ, ಸೊ ಅವನ್ನೆಲ್ಲ ಮೇಲೆ ಕಳಿಸ್ಬಿಟ್ಟಿದ್ದೀನಿ. ಇಲ್ಲಿ ಏನು ಬೇಕೋ ಕೆಲವೊಂದು ಐಟಮ್ಸ್ ಅಷ್ಟೇ ಇಟ್ಕೊಂಡಿದ್ದೀನಿ. ಇದು ಗ್ಯಾಸು. ಸೊ ಈ ಕಡೆ ವಿಂಡೋ ಬರುತ್ತೆ. ಸೊ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ನೆಕ್ಸ್ಟ್ ಈ ಕಡೆ ಬಂದುಬಿಟ್ರೆ ಈ ಕಡೆ ಬಾತ್ರೂಮ್ ಇದೆ. ಇಲ್ಲೇ ಫ್ರಿಜ್ ಇಟ್ಕೊಂಡಿದ್ದೀನಿ. ಈ ಕಡೆ ವಾಷಿಂಗ್ ಮಿಷಿನ್ ಇಟ್ಕೊಂಡಿದ್ದೀನಿ, ಈ ಕಡೆ ಫ್ರಿಜ್ ಇಟ್ಕೊಂಡಿದ್ದೀನಿ. ಈ ಬಾತ್ರೂಮ್ ಬಂದುಬಿಡುತ್ತೆ. ಈ ಕಡೆ ಸ್ಪೇಸು ಬ್ಯಾಕ್ ಸೈಡ್ ಇದೆ. ಇಲ್ಲಿ ಈ ಥರ ಬಂದರೆ ಇಲ್ಲಿ ಟಾಯ್ಲೆಟ್ ರೂಮ್ ಇದೆ. ಈ ಕಡೆ ಅದು ಇದು ಏನೇನೋ ವೇಸ್ಟ್ ಹಾಕೋನೋ ಐಟಮ್ಸ್ ಇದೆ. ಸೊ ಅದೆಲ್ಲ ನಂಗೆ ಯೂಸ್ ಆಗಲ್ಲ. ಇಷ್ಟೇ ಫ್ರೆಂಡ್ಸ್ ನನ್ನ ಮನೆ. ಇಲ್ಲಿ ಜಸ್ಟ್ ಫಿಶ್ ಟ್ಯಾಂಕ್ ಇಟ್ಕೊಂಡಿದ್ದೀವಿ.
ಇಲ್ಲಿ ಶೋಕೇಶ್ ಇದೆ. ಜಾಸ್ತಿ ಕ್ಲೀನ್ ಮಾಡಿಲ್ಲ, ನನ್ನ ಮಗಳು ಹೇಗೆ ಬೇಕೋ ಹಾಗೆ ಇಟ್ಕೊಂಡಿದ್ದಾಳೆ. ಸೊ ನೋಡಿ, ಈ ಥರ ಇದೆ. ಇಷ್ಟೇ ನಮ್ಮ ಮನೆ ಇರೋದು. ಸೊ ಇಲ್ಲಿ ನಾನು ಬೇಕಾದ ಐಟಮ್ಸ್ ಇಟ್ಕೊಂಡಿದ್ದೀನಿ. ಸೊ ಆರ್ಡ್ರ್ ಬಂದಿತ್ತು, ಸೊ ಕುಚ್ಚಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಇಷ್ಟೇ ನಮ್ಮದು. ಇದು ನಮ್ಮ ಸ್ವಂತ ಮನೆ ಏನಲ್ಲ, ನಮ್ಮದು ಬಾಡಿಗೆ ಮನೆ. ಸೊ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಫ್ರೆಂಡ್ಸ್.